ನಾನು ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಧನ್ಯವಾದಗಳು ಹೇಳ್ತೀನಿ. ಇವತ್ತೇನು ನಮ್ಮ ದಿನ್ನಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಈ ಚುನಾವಣೆ ಇವತ್ತು ನಡೀತು. ಈ ಚುನಾವಣೆಯಲ್ಲಿ 11 ಜನಕ್ಕೆ ಎಲೆಕ್ಷನ್ ನಡೆದಿದೆ. 11 ಜನಕ್ಕೆ, 11ರಲ್ಲಿ 9 ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇವತ್ತು ಇದು ಗೆಲ್ಲೋದಕ್ಕೆ ವಿಶೇಷವಾಗಿ ನನ್ನ ಪಕ್ಷದ ಈ ಭಾಗದ ಮುಖಂಡರುಗಳು ಒಗ್ಗಟ್ಟಿಂದ ಇವತ್ತು ನಮ್ಮ 9 ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿರೋದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಇವತ್ತು ಅವು 9 ಜನ ಸಾಮಾನ್ಯ ಕ್ಷೇತ್ರದಲ್ಲಿ ಈರಪ್ಪ, ಕೆಂಪಣ್ಣ, ಎಸ್ ಮುನಿಯಪ್ಪ, DN Ramesh ಮತ್ತು ಎಂಡಿಗಿರಿಯಪ್ಪ ಸಾಮಾನ್ಯ ಕ್ಷೇತ್ರದಲ್ಲಿ. ಅದೇ ರೀತಿ ಮಹಿಳಾ ರಿಸರ್ವೇಷನ್ ಕ್ಷೇತ್ರದಲ್ಲಿ ಗೌರಮ್ಮ ಮತ್ತು ರಾಧಮ್ಮ ಮಹಿಳಾ ರಿಸರ್ವೇಷನ್ ಕ್ಷೇತ್ರದಲ್ಲಿ. ಅದೇ ರೀತಿ ST candidate, ನಮ್ಮ ಕ್ಯಾಂಡಿಡೇಟು ರವಿ ಸೋತಿದ್ದಾರೆ, ತುಂಬ ಕಡಿಮೆ ಅಂತ ಮತದಿಂದ ಸೋತಿದ್ದಾರೆ. ಆಮೇಲೆ ಅದೇ ರೀತಿ ನಮ್ಮ ಪರಿಶಿಷ್ಟ ಜಾತಿ ಸೀನಪ್ಪ ಶ್ರೀನಿವಾಸ್ ಅವರು ಗೆದ್ದಿದ್ದಾರೆ. ಅದೇ ರೀತಿ ಪರಿಶಿಷ್ಟ ಪಂಗಡ ಅದರಲ್ಲಿ DM Nagaraj, BCMA, sorry, BCMA Nagaraju ಗೆದ್ದಿದ್ದಾರೆ. ಆಯ್ತಲ್ಲ, ಎಲ್ಲರೂ 9 ಜನ ಅಭ್ಯರ್ಥಿಗಳು ಇವತ್ತು ಗೆದ್ದಿದ್ದಾರೆ. ಅವಲ್ಲೇ ನಮ್ಮ ರಮೇಶ್ ಅವರು ಮಾತಾಡ್ತಾ ಇದ್ರು. ಅವರು.